ಹಲೋ, ನಮಸ್ತೆ ಎಲ್ರಿಗೂ. ಜಾಸ್ತಿ ವರ್ಕೌಟ್ ಮಾಡದೆ, ಸಿಕ್ಕಾಪಟ್ಟೆ ಡಯಟ್ ಮಾಡದೆ, ತುಂಬಾ ಸಿಂಪಲ್ ಆಗಿ ತುಂಬಾ ಸುಲಭ ವಿಧಾನದಲ್ಲಿ ದೇಹದ ತೂಕನ ಕಮ್ಮಿ ಮಾಡೋದು ಹೇಗೆ, ಹೊಟ್ಟೆಯ ಬೊಜ್ಜನ್ನು ಕರಗಿಸೋದು ಹೇಗೆ, ಏನಾದರೂ ಉಪಾಯ ಇದೆಯಾ? ಇವತ್ತಿನ ವಿಡಿಯೋದಲ್ಲಿ ಒಂದು ಅದ್ಭುತವಾಗಿರುವಂಥ ಟಿಪ್ಸನ್ನು ಹೇಳ್ತಾ ಇದ್ದೇನೆ. ಇದನ್ನ ನಾನು ಫಾಲೋ ಮಾಡ್ತಾ ಇರುವಂಥದ್ದೇ, ಇದೇನು ಹೊಸ್ತಾ ಹೊಸದಾಗಿರುವಂಥದ್ದು ಅಲ್ಲ. ಇನ್ನೊಂದೇನು ಅಂತಂದರೆ, ಈ ಟಿಪ್ಸನ್ನು ಫಾಲೋ ಮಾಡಿದರೆ ನೀವು ಯಾವುದೇ ಚಿಂತೆ ಇಲ್ಲದೆ, ಯಾವುದೇ ಸೈಡ್ ಎಫೆಕ್ಟ್ ಬಗ್ಗೆ ಯೋಚಿಸದೆ ನ್ಯಾಚುರಲ್ ಆಗಿ ಸುಲಭವಾಗಿ ಹೊಟ್ಟೆಯ ಬೊಜ್ಜನ್ನು, ದೇಹದ ಕೊಬ್ಬನ್ನು ಕರಗಿಸ್ಬೋದು. ತಿಂಗಳಿಗೆ ಅಟ್ಲೀಸ್ಟ್ ನೀವು ಎರಡು ಕೆ ಜಿ ಆದರೂ ವೆಯ್ಟನ್ನು ಕಡಿಮೆ ಮಾಡ್ಕೋಬೋದು. ಹಾಗಾದರೆ ಏನು ಮಾಡಬೇಕು? ನಿಮ್ಗೊಂದು ಹೇಳ್ತೀನಿ, ನೀವು ತುಂಬ ದಪ್ಪ ಇದ್ದೀರಾ ಅಂತ ಇಟ್ಕೊಳ್ಳಿ. ಒಂದು ತಿಂಗಳಲ್ಲಿ ನಾನು ಹತ್ತು ಕೆ ಜಿ ಕಮ್ಮಿ ಆಗಬೇಕು, ಒಂದು ತಿಂಗಳಲ್ಲಿ ಆರು ಕೆ ಜಿ ಕಮ್ಮಿ ಆಗಬೇಕು ಅಂತಂದರೆ ಅದು ಖಂಡಿತವಾಗ್ಲೂ ಆರೋಗ್ಯಕರವಾಗಿರುವಂಥ ವಿಧಾನ ಆಗಿರಲ್ಲ. ನಾವು ಏನಂತಂದರೆ ಸಿಕ್ಕಾಪಟ್ಟೆ ತುಂಬ ಬೇಗ ದಪ್ಪ ಅಂದರೆ ತುಂಬ ಬೇಗ ಬಾಡಿ ವೆಯ್ಟನ್ನು ಕಮ್ಮಿ ಮಾಡ್ಕೋಬೇಕು ಅಂತ ಅಡ್ಡಾದಿಡ್ಡಿಯಾಗಿ ಡಯಟ್ ಮಾಡೋದು, ವರ್ಕೌಟ್ ಮಾಡೋದು, ಯಾರದೇ ಗೈಡೆನ್ಸ್ ಇಲ್ಲದೆ ನಮ್ಮಷ್ಟಕ್ಕೆ ನಾವು ಏನಾದರೂ ಸರ್ಕಸ್ ಮಾಡಿದರೆ ಅದು ಖಂಡಿತವಾಗ್ಲೂ ಹೆಲ್ದಿ ಆಗಿರಲ್ಲ, ಅದು ಖಂಡಿತವಾಗ್ಲೂ ಒಳ್ಳೆಯದಲ್ಲ. ಅದರ ಬದಲಾಗಿ ಯಾವುದೇ ಟೆನ್ಷನ್ ಇಲ್ಲದೆ ಕೂಲಾಗಿ ಆರಾಮ್ಸೆ ಯಾವುದೇ ಸೈಡ್ ಎಫೆಕ್ಟ್ ಬಗ್ಗೆ ಯೋಚಿಸದೆ ಈ ಟಿಪ್ಸನ್ನು ಫಾಲೋ ಮಾಡಿದರೆ ಸಾಕು. ಏನು ಮಾಡಬೇಕು? ತುಂಬಾ ಸಿಂಪಲ್. ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ, ಬ್ರಷ್ ಆದ ನಂತರ ಖಾಲಿ ಹೊಟ್ಟೆಗೆ ಎರಡು ಗ್ಲಾಸ್ ಉಗುರು ಬೆಚ್ಚಗಿನ ನೀರನ್ನು ಕುಡಿಯುವಂಥದ್ದು. ಅದಕ್ಕೆ ಒಂದು ಕಾಲರಿಂದ ಅರ್ಧದಷ್ಟು ಲಿಂಬೆ ರಸನ ಹಿಂಡ್ಕೊಂಡು, ಲಿಂಬೆ ರಸ ದೇಹದಲ್ಲಿರುವಂಥ ಕೆಟ್ಟ ಕೊಬ್ಬನ್ನು, ಬ್ಯಾಡ್ ಫ್ಯಾಟನ್ನು ಕರಗಿಸಲಿಕ್ಕೆ ತುಂಬ ಅಂತಂದರೆ ತುಂಬ ಸಹಕಾರಿಯಾಗುತ್ತೆ. ಇನ್ನೊಂದೇನು ಅಂತಂದರೆ, ಇದು ನಮ್ಮ ದೇಹಕ್ಕೆ ಎನರ್ಜಿ ಕೊಡುತ್ತೆ, ಇದು ನಮ್ಮ ಆರೋಗ್ಯವನ್ನು ಕೂಡ ವೃದ್ಧಿ ಮಾಡುತ್ತೆ. ಲಿಂಬೆ ನಿಮಗೆ ಆರೋಗ್ಯಕ್ಕೆ, ಇಮ್ಯುನಿಟಿ ಬೂಸ್ಟರ್ಗೆ ತುಂಬ ಅಂತಂದರೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಒಳ್ಳೆಯ ಅಂದರೆ ವೇಟ್ ಕಮ್ಮಿ ಮಾಡೋದಕ್ಕೆ ಅತ್ಯುತ್ತಮವಾಗಿರುವಂಥ ಅದ್ಭುತವಾಗಿರುವಂಥ ಉಪಾಯ ಇದು. ಹಾಗಾದರೆ ಜಸ್ಟ್ ಖಾಲಿ ಎರಡು ಗ್ಲಾಸ್ ಬಿಸಿ ನೀರಿಗೆ, ಅಂದರೆ ತುಂಬ ಬಿಸಿ ನೀರಿಗಲ್ಲ, ಉಗುರು ಬೆಚ್ಚಗಿನ ನೀರಿಗೆ ಕಾಲರಷ್ಟು ಲಿಂಬೆ ರಸ ಹಾಕೊಂಡು ಕುಡಿದ್ರೆ ಸಾಕ, ತೂಕ ಬೇಗ ಕರಗುತ್ತಾ? ಖಂಡಿತವಾಗ್ಲೂ ಇಲ್ಲ. ಈ ತೂಕ ಇಳಿಸೋ ಕ್ರಿಯೆಯನ್ನು ಬೂಸ್ಟಪ್ ಮಾಡಬೇಕಾದ್ರೆ ನೀವು ಎರಡು ಗ್ಲಾಸ್ ನೀರು, ಅಂದರೆ ಬಿಸಿ ನೀರು ಲಿಂಬೆ ರಸ ಹಾಕಿ ಕುಡಿತಾರೆ ಕುಡಿತೀರಲ್ವ ಬೆಳಗ್ಗೆದ್ದು, ಅದಾದ ನಂತರ ಅರ್ಧ ಗಂಟೆ ವಾಕ್ ಮಾಡಬೇಕು, ಅರ್ಧ ಗಂಟೆ ನಡೀಬೇಕು. ನಡೆಯೋದಂದರೆ ಸುಮ್ಮನೆ ನಿಧಾನಕ್ಕೆ ನಡ್ಕೊಂಡು ನಾವು ನಾರ್ಮಲ್ ಆಗಿ ನಡೀತೀವಲ್ವ ಆ ಥರವ ಅಲ್ಲ, ಬ್ರಿಸ್ಕ್ ವಾಕ್. ಬ್ರಿಸ್ಕ್ ವಾಕ್ ಅಂತಂದರೆ ಸ್ವಲ್ಪ ಸ್ಪೀಡಾಗಿ ನಡೆಯುವಂಥದ್ದು. ಎರಡು ಕೈಗಳನ್ನು ಈ ಥರ ಅಂದರೆ ಬೀಸ್ಕೊಂಡು ಸ್ಪೀಡಾಗಿ ನಡೆಯುವಂಥದ್ದು, ತುಂಬ ಸ್ಪೀಡ್ ಕೂಡ ಅಲ್ಲ, ನಿಮ್ಮ ನಾರ್ಮಲ್ ಸ್ಪೀಡ್ಗಿಂತ ಸ್ವಲ್ಪ ಸ್ಪೀಡಾಗಿ ನಡೆಯುವಂಥದ್ದು. ಹಾಗಂತ ನಾರ್ಮಲ್ ಸ್ಪೀಡಲ್ಲಿ ನೀವು ಎಷ್ಟು ನಡೆದರೂ ಅಷ್ಟೇ ಹೆಲ್ದಿನೇ. ನಾರ್ಮಲ್ ನಾರ್ಮಲ್ ಆಗಿ ನಾವು ರೆಗ್ಯುಲರ್ ಆಗಿ ವಾಕ್ ಮಾಡೋದು ಹೆಲ್ದಿನೇ, ಬಟ್ ತುಂಬ ಸ್ಪೀಡಾಗಿ ವೆಯ್ಟ್ ಲಾಸ್ ಆಗಲ್ಲ, ನಿಧಾನಕ್ಕೆ ವೆಯ್ಟ್ ಲಾಸ್ ಆಗುತ್ತೆ. ಆದರೆ ಬ್ರಿಸ್ಕ್ ವಾಕನ್ನು ನೀವು ಮಾಡಿದರೆ, ಅಟ್ಲೀಸ್ಟ್ ಅರ್ಧ ಗಂಟೆ ಬ್ರಿಸ್ಕ್ ವಾಕನ್ನು ಮಾಡಿದರೆ ತಿಂಗಳಲ್ಲಿ ಕಣ್ಣು ಮುಚ್ಕೊಂಡು ಎರಡು ಕೆ ಜಿ ವೆಯ್ಟ್ ಕಮ್ಮಿ ಮಾಡ್ಬೋದು.
ಇದಾದ ನಂತರ ಯಾವುದಾದ್ರೂ ಡಯಟ್ ಫಾಲೋ ಮಾಡಬೇಕಾ? ಖಂಡಿತವಾಗ್ಲೂ ಬೇಡ. ನಾರ್ಮಲಾಗಿ ಏನಂತಂದರೆ ನಾವು ಬ್ರೇಕ್ಫಾಸ್ಟ್ ಏನು ತಿಂತೀವೋ ಅದನ್ನ ತಿನ್ನಬೇಕು. ಲಂಚ್ ಏನು ಮಾಡ್ತೀವೋ ರೆಗ್ಯುಲರಾಗಿ ಅದನ್ನ ಮಾಡಿ. ಆದರೆ ರಾತ್ರಿ ಊಟ ಮಾತ್ರ ಎಂಟು ಗಂಟೆಗಿಂತ ಮುಂಚೆನೇ ಮಾಡಿ ಮುಗಿಸ್ಬೇಕು. ರಾತ್ರಿ ಆದಷ್ಟು ಫುಲ್ ಹೊಟ್ಟೆ ಊಟ ಮಾಡೋದನ್ನು ತಡಿಬೇಕು. ನಾವೊಂದು ಏಯ್ಟಿ ಪರ್ಸೆಂಟಷ್ಟು ಹೊಟ್ಟೆ ಫುಲ್ ಆಗುವಷ್ಟು ಅಷ್ಟೇ ತಿನ್ನಬೇಕು. ಅದು ಎಂಟು ಗಂಟೆ ಮುಂಚೆ ನಾವು ತಿನ್ನಬೇಕು. ನಾರ್ಮಲಾಗಿ ತಿನ್ನೋದನ್ನೇ ತಿನ್ನಿ. ಡಯಟ್ ಹೆಸರಲ್ಲಿ ರೈಸನ್ನು ಬಿಡೋದು, ಕೆಲವರು ರೊಟ್ಟಿ ಚಪಾತಿ ಇದನ್ನೆಲ್ಲ ತಿನ್ನೋದು ಬಿಡೋದು, ಕಲೆ ಬರೇ ಬರೇ ಚಪಾತಿ ತಿನ್ಕೊಂಡು ಡಯಟ್ ಮಾಡ್ತಾರೆ. ಇದೆಲ್ಲ ಏನು ಅಂತ ಅಂದರೆ ನಮ್ಮ ದೇಹಕ್ಕೆ ಒಗ್ಗುತ್ತೋ ಇಲ್ವೋ ನಮ್ಗೆ ಗೊತ್ತಿರಲ್ಲ. ನಾವು ಹುಟ್ಟಿದಾಗಿನಿಂದ ಕೆಲವೊಂದು ಡಯಟನ್ನು ಫಾಲೋ ಮಾಡ್ತಾ ಇರ್ತೀವಿ. ಅದನ್ನ ಬಿಟ್ಬಿಟ್ಟು ಆಲ್ ಆಫ್ ಸಡನ್ ಅವ್ರು ಹೇಳಿದರು ಇವ್ರು ಹೇಳಿದರು ಅದನ್ನ ತಿಂದರೆ ತೂಕ ಕಮ್ಮಿ ಆಗುತ್ತಂತೆ, ರೈಸ್ ತಿಂದರೆ ದಪ್ಪ ಆಗ್ತಾರೆ ಅಂತ ಅಂದ್ಬಿಟ್ಟು ಎಲ್ಲದನ್ನು ಬಿಟ್ಬಿಟ್ಟು ಏನೋ ಒಂದು ನೀವು ನಮ್ಮಷ್ಟು ನಿಮ್ಮಷ್ಟಕ್ಕೆ ಏನೋ ಒಂದು ಡಯಟ್ ಅದಿದೆ ನಾವು ಫಾಲೋ ಮಾಡಿಕೊಂಡ್ರೆ ಅದು ಬೇರೆ ಏನಾದರೂ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಬೇರೆ ತೊಂದರೆಗಳಿಗೆ ಖಂಡಿತ ಕಾರಣ ಆಗ್ಬೋದು. ಅದರ ಬದಲಾಗಿ ಯಾವುದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ನಾರ್ಮಲಾಗಿ ತಿನ್ನೋದನ್ನು ತಿನ್ನಿ. ಬೆಳಗ್ಗೆ ಎರಡು ಗ್ಲಾಸ್ ಉಗುರು ಬೆಚ್ಚಗಿನ ನೀರಿಗೆ ಲಿಂಬೆ ರಸ ಹಾಕಿ ಕುಡಿದು ಅರ್ಧ ಗಂಟೆ ಬ್ರಿಸ್ಕ್ ವಾಕ್ ಮಾಡಿ. ಮುಕ್ಕಾಲು ಗಂಟೆ ಮಾಡಿದರೆ ತುಂಬ ಒಳ್ಳೆಯದು. ಬೆಳಗ್ಗೆ ಅರ್ಧ ಗಂಟೆ, ಸಾಯಂಕಾಲ ಅರ್ಧ ಗಂಟೆ ಮಾಡಿದರೆ ಇನ್ನೂ ತುಂಬ ಒಳ್ಳೆಯದು ವಾಕ್. ಅಟ್ಲೀಸ್ಟ್ ಅರ್ಧ ಗಂಟೆ ಮಾಡಿದರೆ ತುಂಬಾ ಒಳ್ಳೆಯದು. ಒಂದು ವೇಳೆ ನೀವು ಬೆಳಗ್ಗೆ ಅರ್ಧ ಗಂಟೆ ಸಾಯಂಕಾಲ ಅರ್ಧ ಗಂಟೆ ವಾಕ್ ಮಾಡಿದರೆ ನಿಮ್ಮ ಸ್ಪೀಡ್ ಅಂದರೆ ಆ ವೆಯ್ಟ್ ಲಾಸ್ ಆಗುವಂತಹ ಸ್ಪೀಡ್ ಎಲ್ಲ ತುಂಬ ಬೇಗ ಆಗುತ್ತೆ, ತುಂಬ ಬೇಗ ಕಮ್ಮಿ ಆಗ್ಬೋದು. ಇನ್ನೊಂದು ಏನು ಅಂತಂದರೆ ನ್ಯಾಚುರಲ್ ಆಗಿ ತೂಕ ಕಮ್ಮಿ ಆಗ್ತಾ ಹೋಗುತ್ತೆ. ಅದು ನೀವು ಈ ಪ್ರೊಸೆಸನ್ನು ಏನಾದರೂ ಈ ಟಿಪ್ಸನ್ನು ನೀವು ಈ ಸಮ್ಮರ್ ಟೈಮಲ್ಲಿ ಟ್ರೈ ಮಾಡಿದರೆ ತುಂಬ ಒಳ್ಳೆಯದು ಅಂತ ನಾನು ಹೇಳ್ತೀನಿ. ಯಾಕಂತಂದರೆ ನಮಗೆ ಸಮ್ಮರ್ ಟೈಮಲ್ಲಿ ಬೇಸಿಗೆ ಕಾಲದಲ್ಲಿ ನಾವು ಸ್ವಲ್ಪ ನಡೆದರೆ ಸಾಕು, ಸ್ವಲ್ಪ ಕೆಲಸ ಮಾಡಿದರೆ ಸಾಕು, ತುಂಬ ಬೆವರುತ್ತೆ. ನಮ್ಮ ದೇಹದಲ್ಲಿರುವಂಥ ಕೊಲೆಸ್ಟ್ರಾಲ್ ಎಲ್ಲ ಇದೆಯಲ್ವ, ಬೆವರಿನ ಮೂಲಕ ಕರಗಿ ಹೋಗುತ್ತೆ. ತುಂಬ ಫಾಸ್ಟಾಗಿ ನಾವು ವೆಯ್ಟ್ ಲಾಸ್ ಆಗ್ಬೋದು. ಇವಾಗ ರೈಟ್ ಟೈಮ್ ನೀವು ತೂಕ ಕಮ್ಮಿ ಮಾಡಬೇಕು ಅನ್ನೋರಿಗೆ ಇವಾಗ ರೈಟ್ ಟೈಮ್. ಬೆಳಗ್ಗೆ ಎದ್ದು ಅರ್ಧ ಗಂಟೆ ವಾಕ್ ಮಾಡಿ, ಒಂದು ಗಂಟೆ ಮಾಡಿದರೆ ತುಂಬ ಒಳ್ಳೆಯದು. ಇದರ ಹೊರತಾಗಿ ಇನ್ನೊಂದು ಮುಖ್ಯವಾಗಿರುವಂಥ ಟಿಪ್ಸನ್ನು ನೀವು ಏನು ಫಾಲೋ ಮಾಡಬೇಕು ಅಂತ ಅಂದರೆ, ಜಾಸ್ತಿ ಡಯಟ್ ಏನೂ ಮಾಡೋದು ಬೇಡ. ಆದರೆ ಕರಿದ ತಿಂಡಿಗಳನ್ನು, ಅಂದರೆ ಎಣ್ಣೆಯಲ್ಲಿ ಫ್ರೈ ಮಾಡಿರುವಂಥ ತಿಂಡಿಗಳನ್ನು, ಜಂಕ್ ಫುಡ್ ತಿನ್ನೋದನ್ನು, ಹಾಗೆಯೇ ಈ ಪ್ರೊಸೆಸ್ಡ್ ಫುಡ್ ಇರುತ್ತಲ್ವ, ಚಿಪ್ಸ್ ಈ ಥರದ್ದೆಲ್ಲ ತಿನ್ನೋದನ್ನು, ಇನ್ನೊಂದು ಡೈರಿ ಪ್ರಾಡಕ್ಟ್ಸ್ ಅಂದರೆ ಈ ಚಾಕ್ಲೇಟ್ ಮತ್ತು ಐಸ್ ಕ್ರೀಮ್ ಅಂಥದ್ದನ್ನು ತಿನ್ನೋದನ್ನು, ಸ್ವೀಟ್ಗಳನ್ನು ತಿನ್ನೋದನ್ನು ನೀವು ದಿನಾ ತಿಂತಾ ಇದ್ದರೆ ಸ್ವಲ್ಪ ಕಂಟ್ರೋಲ್ ಮಾಡಬೇಕು. ವಾರಕ್ಕೊಂದ್ಸರಿ ತಿನ್ನೋದು ಒಳ್ಳೆಯದು. ದಿನಾ ತಿಂತಾ ಇದ್ರೆ, ಎರಡು ದಿನಕ್ಕೊಂದ್ಸರಿ ತಿಂತಾ ಇದ್ರೆ ಅದನ್ನ ಸ್ವಲ್ಪ ಕಂಟ್ರೋಲ್ ಮಾಡಬೇಕು. ವಾರಕ್ಕೊಂದ್ಸರಿ ತಿನ್ನದೇ ಇರೋಕ್ಕೆ ನಮಗೆ ಖಂಡಿತವಾಗ್ಲೂ ಸಾಧ್ಯ ಇಲ್ಲ, ತಿನ್ನಲೇಬೇಡಿ ಅಂತ ನಾನು ಹೇಳೋದು ಇಲ್ಲ. ವಾರಕ್ಕೊಂದ್ಸರಿ ಈ ಥರ, ವಾರಕ್ಕೆ ಎರಡು ಸರಿ ಈ ಥರ ನೀವು ಪ್ರಾಕ್ಟೀಸ್ ಮಾಡ್ಕೊಂಡು ಬರಬೇಕು. ಯಾಕಂತಂದರೆ ನಿಜವಾಗ್ಲೂ ಸಿಹಿ ತಿಂಡಿ ಜಾಸ್ತಿ ತಿನ್ನೋದು, ಎಣ್ಣೆಯಲ್ಲಿ ಕರಿದ ಪದಾರ್ಥಗಳನ್ನು ಜಾಸ್ತಿ ತಿನ್ನೋದು, ಡೈರಿ ಪ್ರಾಡಕ್ಟ್ ಅಂದರೆ ಚಾಕ್ಲೇಟ್ಸ್ ಅಥವಾ ಈ ಐಸ್ ಕ್ರೀಮ್ಗಳೆಲ್ಲ ಬರುತ್ತಲ್ವ, ಇದನ್ನ ಜಾಸ್ತಿ ತಿನ್ನುವಂಥದ್ದು, ಪ್ರೊಸೆಸ್ಡ್ ಫುಡ್ಡು ಮತ್ತು ಜಂಕ್ ಫುಡ್ಡನ್ನು ಜಾಸ್ತಿ ತಿನ್ನುವಂಥದ್ದು. ಫ್ಯಾಟ್ ಬರುತ್ತೆ ಅಂತಲ್ಲ, ಫ್ಯಾಟ್ ಆಟೋಮೆಟಿಕ್ಕಾಗಿ ನೀವು ಇದನ್ನ ಜಾಸ್ತಿ ತಿಂತಾ ಇದ್ದರೆ ಆಟೋಮೆಟಿಕ್ಕಾಗಿ ನೀವು ವೆಯ್ಟ್ ಗೇನ್ ಆಗ್ತೀರಾ. ಇನ್ನೊಂದೇನು ಅಂತಂದರೆ ಇದು ನಮ್ಮ ಆರೋಗ್ಯಕ್ಕೆ ಕೂಡ ಒಳ್ಳೆಯದಲ್ಲ. ಹಾಗಂತ ಎಲ್ಲದನ್ನು ಬಿಟ್ಬಿಟ್ಟು ನಾವು ಏನೂ ತಿನ್ನೋದು ಇರೋದಕ್ಕೂ ಆಗಲ್ಲ. ನಮಗೆ ಅಂದರೆ ತಿನ್ನಬೇಕು ಅಂತ ಅನಿಸಿದಾಗ ವಾರಕ್ಕೆ ಒಂದು ಸರಿ ಎರಡು ಸರಿ ತೊಂದರೆ ಇಲ್ಲ, ಏನೂ ಪ್ರಾಬ್ಲಮ್ ಆಗಲ್ಲ. ಇದನ್ನ ಸ್ವಲ್ಪ ಕಮ್ಮಿ ಮಾಡಬೇಕು. ಮತ್ತೊಂದು ಏನು ಅಂತಂದರೆ ನಾನ್ ವೆಜ್ ಡೈಲಿ ತಿಂತ ಇರೋರು, ಅಂದರೆ ಚಿ ನಾನ್ ವೆಜ್ಜಲ್ಲಿ ಫಿಶ್ ಏನೂ ತೊಂದರೆ ಇಲ್ಲ, ಬಟ್ ಚಿಕನ್ ಮತ್ತು ಮಟನ್ ಇರುತ್ತಲ್ವ, ಅದು ಒಂದು ಸ್ವಲ್ಪ ನಮಗೆ ಬೇಗ ಫ್ಯಾಟನ್ನು ಗೇನ್ ಮಾಡಿಸುತ್ತೆ. ಅದನ್ನು ಕೂಡ ರೆಗ್ಯುಲರ್ ಆಗಿ ತಿನ್ನುವವರು ವಾರಕ್ಕೊಂದೆರಡು ಸರಿ ಲಿಮಿಟ್ ಮಾಡಿದರೆ ಸಾಕು. ಡಯಟ್ ಅಂದರೆ ಇಷ್ಟೇ, ಬೇರೆ ಏನು ಹೊಟ್ಟೆ ಖಾಲಿ ಇಟ್ಕೊಂಡು ಏನೂ ತಿನ್ನದೆ ರೈಸನ್ನು ಬಿಟ್ಬಿಟ್ಟು ಅದೆಲ್ಲ ಡಯಟ್ ಮಾಡೋದಲ್ಲ. ನಾನು ಅದನ್ನ ಯಾವತ್ತೂ ನಾನು ನನ್ನ ಲೈಫಲ್ಲಿ ಆ ಥರ ಡಯಟ್ ಮಾಡಿದ್ದಿಲ್ಲ. ನಾನು ಏನು ಬೇಕಾದನ್ನ ತಿಂತಾ ಇರ್ತೇನೆ, ಸ್ವಲ್ಪ ಲಿಮಿಟೆಡ್ ಆಗಿ ನೋಡಿಕೊಂಡು ತಿಂತಾ ಇರ್ತೇನೆ. ಇನ್ನೊಂದು ಏನು ಅಂತಂದರೆ ವಿಂಟರ್ ಸೀಸನಲ್ಲಿ ಸ್ವಲ್ಪ ಲೇಸಿ ಆಗ್ತಾ ಇರ್ತೇನೆ. ಯಾಕಂತಂದರೆ ಬೆಳಿಗ್ಗೆ ಬ್ಯಾಂಗ್ಳೂರಲ್ಲಿ ಬೆಳಿಗ್ಗೆ ಬೇಗ ಎದ್ದು ಚಳಿಗಾಲದಲ್ಲಿ ವಾಕ್ ಹೋಗೋದು ಅಂತಂದರೆ ಕಷ್ಟ. ಆ ಟೈಮಲ್ಲಿ ಸ್ವಲ್ಪ ನಾನು ದಪ್ಪ ಆಗ್ತೇನೆ. ಸಮ್ಮರ್ ಬರ್ತಾ ಇದ್ದಾಗೆ ಮತ್ತೆ ನನ್ನ ರೆಗ್ಯುಲರ್ ವಾಕನ್ನು ಶುರು ಮಾಡ್ತೇನೆ. ಆಟೋಮೆಟಿಕ್ಕಾಗಿ ನಾನು ಒಂದು ತಿಂಗಳಲ್ಲಿ ಇದೆಯಲ್ವ ಎರಡು ಕೆ ಜಿ ಆದರೂ ಕಮ್ಮಿ ಮಾಡ್ತೇನೆ. ಒಂದು ಎರಡು ತಿಂಗಳು ಮಾಡಿದರೆ ನಾಲ್ಕು ಕೆ ಜಿ ಆದರೂ ಕಮ್ಮಿ ಆಗ್ತೇನೆ. ಈಗ ಒಂದು ನಾನು ಮತ್ತೆ ಅಂದರೆ ನಾನು ನಾರ್ಮಲ್ ನನ್ನ ವೆಯ್ಟಿಗೆ ಬಂದಿದೆ, ಮತ್ತೊಂದು ನಾಲ್ಕೈದು ಕೆ ಜಿ ಜಾಸ್ತಿ ಆಗಿದ್ದೇನೆ. ಯಾಕಂತಂದರೆ ವಿಂಟರ್ ಸೀಸನಲ್ಲಿ ನಾನು ವಾಕ್ ಹೋಗೋದನ್ನು ಸ್ಟಾಪ್ ಮಾಡಿದ್ದೇನೆ. ಈಗ ನಾಳೆಯಿಂದ ಮತ್ತೆ ವಾಕ್ ಹೋಗಬೇಕು ಅಂತ ಅಂದ್ಕೊಂಡಿದ್ದೇನೆ. ನಂದದು ರೆಗ್ಯುಲರ್ ಅಂದರೆ ವಿಂಟರ್ ಬ್ಯಾಂಗ್ಳೂರಲ್ಲಿ ಚಳಿಗಾಲದಲ್ಲಿ ಬೆಳಗ್ಗೆ ಬೇಗ ಎದ್ದು ವಾಕ್ ಹೋಗ್ಲಿಕ್ಕೆ ಆಗಲ್ಲ. ಸೊ ನನಗೊಂದು ಸ್ವಲ್ಪ ಅಂದರೆ ಬೆಳಿಗ್ಗೆ ಅಷ್ಟು ಬೇಗ ಏಳೋಕ್ಕಾಗಲ್ಲ. ಅದಕ್ಕೆ ನಾನೇನು ಮಾಡ್ತೇನೆ, ಸಮ್ಮರ್ ಸೀಸನ್ ಅಂದರೆ ಮಾರ್ಚ್ ಫೆಬ್ರವರಿ ಬಂದಾಗ ಮತ್ತೆ ವಾಕ್ ಶುರು ಮಾಡ್ತೇನೆ. ಮತ್ತೆ ನಾರ್ಮಲಾಗಿ ವಾಕ್ ಮಾಡಿ ನನ್ನ ವೆಯ್ಟನ್ನು ನಾರ್ಮಲಿಗೆ ತರ್ತೇನೆ. ಇದು ತುಂಬ ಅಂತಂದರೆ ತುಂಬ ಸಿಂಪಲ್ ಆಗಿರುವಂಥ ಪ್ರೊಸೆಸ್. ಇದನ್ನು ರೆಗ್ಯುಲರ್ ಆಗಿ ನಾನು ಮಾಡಿ ನಾನು ಅಂದರೆ ಎಕ್ಸ್ಪೀರಿಯನ್ಸ್ ಮಾಡಿ ಅದರ ಲಾಭ ಪಡೆ ಪಡೆದಿರೋದಕ್ಕೇ ನಾನು ನಿಮ್ಗೆ ಹೇಳ್ತಾ ಇರೋದು. ನನ್ನ ಲೈಫಲ್ಲಿ ಯಾವತ್ತು ಜಿಮ್ಗೆ ಹೋಗಿಲ್ಲ, ವರ್ಕೌಟ್ ಮಾಡಿಲ್ಲ, ಡಯಟ್ ಮಾಡಿಲ್ಲ, ಯಾವುದೂ ಮಾಡಿಲ್ಲ. ರೆಗ್ಯುಲರ್ ಆಗಿ ಸಿಂಪಲ್ ಟಿಪ್ಸನ್ನು ಫಾಲೋ ಮಾಡೋದು ಅಷ್ಟೇ. ತುಂಬ ಅಂತಂದರೆ ತುಂಬ ಉಪಯೋಗ ಇದೆ. ಬಟ್ ಬ್ರಿಸ್ಕ್ ವಾಕ್ ಮಾಡಬೇಕು, ಮಿನಿಮಮ್ ಅರ್ಧ ಗಂಟೆ ಮಾಡಬೇಕು. ಮುಕ್ಕಾಲು ಗಂಟೆಯಿಂದ ಒಂದು ಗಂಟೆ ಮಾಡಿದರೆ ತುಂಬ ಒಳ್ಳೆಯದು. ದಿನಕ್ಕೆ ಎರಡು ಸರಿ ಮಾಡಿದರೆ ತುಂಬ ಒಳ್ಳೆಯದು. ಅಂದರೆ ವೆಯ್ಟ್ ಲಾಸ್ ಆಗೋದು ಸ್ವಲ್ಪ ಬೇಗ ಆಗುತ್ತೆ. ಬಟ್ ಅಟ್ಲೀಸ್ಟ್ ಅರ್ಧ ಗಂಟೆ ಮಾಡಿದರೆ ಒಂದೂವರೆಯಿಂದ ಎರಡು ಕೆ ಜಿ ವೆಯ್ಟ್ ಖಂಡಿತ ಕಮ್ಮಿ ಆಗುತ್ತೆ. ಬ್ರಿಸ್ಕ್ ವಾಕ್ ಮಾಡಬೇಕು. ಮತ್ತು ನಾನು ಹೇಳಿರುವಂಥ ಸಿಂಪಲ್ ಟಿಪ್ಸನ್ನು ಫಾಲೋ ಮಾಡಿ. ಅಂದರೆ ಹೆಲ್ದಿ ಆಗಿರುವಂಥ ಆಹಾರ ಪದ್ಧತಿನ ನೀವು ಫಾಲೋ ಮಾಡಿದರೆ ಯಾವುದೇ ಕಷ್ಟ ಇಲ್ಲದೆ, ಯಾವುದೇ ಡಯಟ್ ಇಲ್ಲದೆ, ಯಾವುದೇ ವರ್ಕೌಟ್ ಇಲ್ಲದೆ ಆರಾಮ್ಸೆ ವೆಯ್ಟ್ ಲಾಸ್ ಆಗ್ಬೋದು. ನಿಮಗೆ ಏನಾದರೂ ತುಂಬ ತುಂಬ ಜಾಸ್ತಿ ದಪ್ಪ ಇದ್ದೀರಾ ಅಂತಂದರೆ ನಿಮ್ಮಷ್ಟಕ್ಕೆ ನೀವು ಏನನ್ನೂ ಟ್ರೈ ಮಾಡಬೇಡಿ. ಯಾರಾದರೂ ನಿಮ್ಗೆ ಒಳ್ಳೆ ಡಾಕ್ಟರ್ ಗೊತ್ತಿದ್ರೆ ಅವರ ಸಜೆಷನ್ ತಗೊಂಡು ಟ್ರೈ ಮಾಡಿ. ಆದರೂ ವಾಕೆಲ್ಲ ಮಾಡೋದ್ರಲ್ಲಿ ಇದೆಯಲ್ವ, ಅದರಿಂದ ಏನೂ ಸೈಡ್ ಎಫೆಕ್ಟ್ ಇಲ್ಲ. ಅದು ನಾವು ಲೈಫ್ ಲಾಂಗ್ ಮಾಡ್ತಾನೆ ಇರಬೇಕು. ಈಗ ನೀವು ರೆಗ್ಯುಲರಾಗಿ ವಾಕ್ ಮಾಡ್ತಿದ್ದೀರಾ ಅಂತ ಇಟ್ಕೊಳ್ಳಿ, ಒಂದೆರಡು ತಿಂಗಳು ಮೂರು ತಿಂಗಳು ಆದ ನಂತರ ಒಂದು ಮೂರ್ನಾಲ್ಕು ಕೆ ಜಿ ಕಮ್ಮಿ ಆಯಿತು, ಓ ಈಗ ಕಮ್ಮಿ ಆಯಿತು, ಇನ್ನೂ ತೊಂದರೆ ಇಲ್ಲ, ಸಿಕ್ಕಿದನ್ನೆಲ್ಲ ತಿನ್ಬೋದು, ವಾಕ್ ಮಾಡಿ ಇಲ್ಲದಿದ್ದರೂ ತೊಂದರೆ ಇಲ್ಲ ಅಂತ ಅಂದ್ಕೊಂಡು ನೀವು ಸುಮ್ಮನೆ ಇದ್ದರೆ ನೀವು ಮತ್ತೆ ವೆಯ್ಟ್ ಗೇನ್ ಆಗ್ತೀರಾ. ಈ ವಾಕ್ ಮಾಡೋ ಪ್ರೊಸೆಸ್ ಇದೆಯಲ್ವ, ಅದು ನಾವು ಲೈಫ್ ಲಾಂಗ್ ಮಾಡ್ತಾನೆ ಇರಬೇಕು. ಆವಾಗಲೇ ನಾವು ಹೆಲ್ದಿ ಆಗಿರ್ತೀವಿ, ಸ್ಟ್ರಾಂಗ್ ಆಗಿರ್ತೀವಿ, ಫಿಟ್ ಆಗಿರ್ತೀವಿ, ಫೈನ್ ಆಗಿರ್ತೀವಿ.
ಇದು ಕಂಟಿನ್ಯೂಸ್ ಪ್ರೊಸೆಸ್. ಹೊಟ್ಟೆಗೆ ಹೇಗೆ ತಿಂತೀವೋ ದೇಹನ ದಂಡಿಸಿ ದೇಹದ ಕ್ಯಾಲೋರಿನ ಕೂಡ ಅದೇ ಥರ ನಾವು ಬರ್ನ್ ಮಾಡಬೇಕು. ಆವಾಗಲೇ ನಾವು ಫಿಟ್ ಆ್ಯಂಡ್ ಫೈನ್ ಆಗಿರ್ತೀವಿ. ಸೊ ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನೀವು ಮಾತ್ರ ನೋಡೋದಲ್ಲ, ಬೇರೆಯವರಿಗೆ ಕೂಡ ಶೇರ್ ಮಾಡಿ. ನಿಮ್ಗೇನಾದರೂ ವೆಯ್ಟ್ ಲಾಸ್ ಬಗ್ಗೆ ಇನ್ನಷ್ಟು ಮಾಹಿತಿ ಗೊತ್ತಿರೋ ಅದನ್ನು ಕೂಡ ಶೇರ್ ಮಾಡಿ. ಹಾಗೆ ನಿಮ್ದು ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.